ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋದು ಗೆರೆ ಸೋರೆ ಅಂತ ಹೇಳಿ, ಬದನೆ ಸೋರೆ ಅಂತಾರೆ, ಹಾಲ್ ಸೋರೆ ಅಂತಾರೆ. ನಾವು ಜನರಲ್ ಆಗಿ ಮಾರುಕಟ್ಟೆನಲ್ಲೆಲ್ಲ ಉದ್ದ ಇರುತ್ತೆ ಮತ್ತೆ ಮೇಲ್ಗಡೆ ಎಲ್ಲ ಪ್ಲೈನ್ ಇರುತ್ತೆ. ಇದು ನೋಡ್ತಾ ಇದ್ದೀರಾ, ಇದು ಮೇಲ್ಗಡೆ ಎಲ್ಲ ಗೆರೆ ಇದೆ, ಹಾಗಾಗಿ ಗೆರೆ ಸೋರೆ ಅಂತ ಅಂತೀವಿ. ಮತ್ತೆ ಸೈಜ್ ಕೂಡ ಚಿಕ್ಕದಾಗಿರುತ್ತೆ, ಒಂದು ಫ್ಯಾಮಿಲಿಗೆ ಕರೆಕ್ಟಾಗಿರುತ್ತೆ, ಅದು ಒಂದು ಟೈಮ್ ತಿನ್ಲಿಕ್ಕೆ ಕರೆಕ್ಟಾಗಿರುತ್ತೆ. ತಿನ್ಲಿಕ್ಕೂ ಕೂಡ ಬಹಳ ರುಚಿಯಾಗಿರುತ್ತೆ. ನೀರ್ ಬಿಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗಲ್ಲ. ನಮ್ಮ ತಾಯಿ ಕಮಲಮ್ಮ ಅವ್ರೇನಿದ್ದಾರೆ, ಅವರು 4 ದಶಕಗಳಿಂದ ಈ ಬೀಜಗಳನ್ನ ಕಾಪಾಡ್ಕೊಂಡು ಬಂದಿರೋವಂಥದ್ದು. ಮೊದಲನೇ ಮಳೆಗೆ ನಾವು ಇದನ್ನ ಬೀಜ ಬಿತ್ತನೆ ಮಾಡುವಂಥದ್ದು, ಮಳೆಯ ಆಶ್ರಿತದಲ್ಲಿ ಇದನ್ನ ನಾವು ಬೆಳೆಯೋದು. ಈ ಸತಿ ಏನು ಅಚಾನಕ್ ಅಂದ್ರೆ ಈಗ ಜಾನವರಿ ತಿಂಗಳಲ್ಲಿ ಕೂಡ ಈಗ ಕಾಯಿ ಬಿಟ್ಟಿದೆ, ಸುಮಾರು ಈಜ್ಗಳು ಕೂಡ ಇದೆ. ಏನು ಅಂದ್ರೆ ಇದಕ್ಕೆ ನಾವು ತೆಂಗಿನ ಬುಡದಲ್ಲಿ ನಾವು ಬೀಜ ನೆಟ್ಟಿರೋದ್ರಿಂದ ನೀರಾವರಿ ಇದೆ, ಅಲ್ಲಿ ನೀರು ಚೆನ್ನಾಗಿ ಹೋಗೋದ್ರಿಂದ ಈ ಬೇಸಿಗೆನಲ್ಲೂ ನಮಗೆ ಚೆನ್ನಾಗಿ ಸಿಗುತ್ತೆ ಕಾಯಿ. ಬೇಸಿಗೆಗೆ ಇದು ಏಳ್ ಮಾಡ್ಸಿರೋ ಅಂತಹ ತರಕಾರಿ, ಯಾಕೆಂದ್ರೆ ಇದು ದೇಹಕ್ಕೆ ತುಂಬಾ ತಂಪು. ಇದರಲ್ಲಿ ನಾವು ಸುಮಾರು ಥರ ಮಾಡ್ಬೋದು, ತಾಲಿಪಟ್ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಹುಳಿ ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ಇದ್ರ ಜ್ಯೂಸ್ ಕೂಡ, ಫ್ರೆಶ್ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು. ದೇಹಕ್ಕೆ ತುಂಬಾ ತಂಪು. ಮತ್ತೆ ನಮ್ಮ ಹತ್ರ ಸುಮಾರು ಜನ ಕೇಳಿಸ್ಕೊಂಡಿದ್ರು ಬೀಜಗಳನ್ನ, ಅವರೆಲ್ಲ ಹಾಕ್ತಾ ಇರ್ತಾರೆ ವಾಟ್ಸಪ್ಪಲ್ಲಿ, ನಮ್ಮದ್ರಲ್ಲೂ ಕಾಯಿ ಬಿಟ್ಟಿದೆ, ರುಚಿ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳಿ. ಎಲ್ರಿಗೂ ನಿಮ್ಮ ಪ್ರಯತ್ನಕ್ಕೆ ತುಂಬಾ thanks. ಬೆಳ್ದಿದ್ದೀರಾ ನೀವು, ಹಾಗೆ ಅದನ್ನ ಕಾಪಾಡ್ಕೊಳ್ಳಿ. ಈ ಥರ ನೋಡಿ, ಒಂದು ಬಲ್ತಿರೋ ಕಾಯಿ ಹಾಗೆ ಬಿಟ್ರೆ, ಒಂದು ಕಾಯಿ ಚೆನ್ನಾಗಿರೋದನ್ನ ಕಾಯಿ ಬಿಟ್ಟು ಈ ಥರ ಒಣಗಿಸಿದ್ರೆ ಒಳಗಡೆ ಅದೇ ಬೀಜ ಆಗುತ್ತೆ ನೋಡಿ, ಸೌಂಡ್ ಬರುತ್ತೆ. ಇದ್ರೊಳಗಡೆ ಬೀಜ ಇರುತ್ತೆ. ನಾವು ಯಾವಾಗ ಬಿತ್ತನೆ ಮಾಡಬೇಕು ಆ ಟೈಮಲ್ಲಿ ತೆಗೆದ್ಬಿಟ್ಟು ಬೀಜಗಳನ್ನ ನಾವು ಹಾಕಿದ್ರೆ ಬರುತ್ತೆ ಖಂಡಿತವಾಗ್ಲೂ. ಇದನ್ನ ನೀವು ಏನು ಪ್ರಿಸರ್ವ್ ಮಾಡ್ಕೊಳ್ಳಿ, ಬೇರೆಯವರಿಗೆ ಆ ರೀತಿ ಈ ವರ್ಗಾವಣೆ ಮಾಡಿ ಬೀಜಗಳನ್ನ. ಆದಷ್ಟು ಇದು ಎಲ್ಲರೂ ತಿನ್ನೋಂಗಾಗ್ಲಿ, ಇದ್ರ ರುಚಿ ಎಲ್ಲರೂ ಸವಿಯೋಂಗಾಗ್ಲಿ. ನಾವು ಈ ವಾರ ಇದ್ರ ಬಗ್ಗೆನೇ ಆರ್ಟಿಕಲ್ ಬರ್ದಿದ್ದೀವಿ. ನಮ್ಮ ನಾಡಿನ ಹೆಸರಾಂತ ಕೃಷಿ ಪತ್ರಿಕೆಯಾದ ಅಡಿಕೆ ಪತ್ರಿಕೆ ಮತ್ತು ವಿಕ್ರಮ ಪತ್ರಿಕೆಯಲ್ಲಿ ಈ ವಾರ ಇದ್ರ ಬಗ್ಗೆನೇ ಬರ್ದಿದ್ದೀವಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಅದರಲ್ಲಿ ನೀವು ತಿಳ್ಕೊಬೋದು. ಈ ರೀತಿ ನಾವು ನಮ್ಮ ಸ್ಥಳೀಯ ದೇಸಿ ಬೀಜಗಳನ್ನ ಉಳಿಸಿ ನಾವು ಸಂರಕ್ಷಿಸೋಣ, ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಿ ಹೇಳೋಣ. ನಮಸ್ಕಾರ.